ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಾಣಿ ಪಕ್ಷಿಗಳ ಸಹಾಯವನ್ನು ಯಾವಾಗ ಪಡಿಬಹುದು, ಪ್ರಾಣಿ ಪಕ್ಷಿಗಳ ಸಹಕಾರ ಯಾಕೆ ಬೇಕಾಗತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯಕುಲ ಸಕಲ ಜೀವರಾಶಿ ಪರಸ್ಪರ ಒಬ್ಬರಿಗೊಬ್ಬರು ಪೂರಕ ಮತ್ತು ಪ್ರೇರಕ ಆಗಿದೆ. ವನ ದೇವತೆ ವನದೇವಿ, ವನದೇವಿಯ ಆಶ್ರಯದಲ್ಲಿ ಇರ್ತಕ್ಕಂತಹ ಜೀವ ಸಂಕುಲ ಇಲ್ಲದೆ ಮಾನವ ಜಾತಿಯ ಉದ್ಧಾರ, ಕಲ್ಯಾಣ, ಜೀವನ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಈ ದೇಹದ ರಕ್ಷಣೆ, ಪಾಲನೆ, ಪೋಷಣೆಗೆ ಬೇಕಾಗಿರ್ತಕ್ಕಂಥ ವಾಯುವನ್ನು ಕೊಡ್ತಕ್ಕಂಥದ್ದು ವನದೇವಿಯ ಸಂತಾನ, ಅದು ಗಿಡಮರಗಳು. ಹಾಗೆಯೇ ಕೀಟಾಣುಗಳು ಉತ್ಪನ್ನವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಕೀಟಾಣುಗಳನ್ನು ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಸೂರ್ಯದೇವನ ಕಿರಣ. ಅದಕ್ಕೆ ಅಗ್ನಿತತ್ವ ಎಂದು ಕರಿತೇವೆ. ಆ ಅಗ್ನಿತತ್ವವನ್ನು ಕೂಡ ಸ್ವೀಕರಿಸಿ ನಮಗೆ ಸಮಾನಾಂತರವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ವನದೇವಿಯ ಸಂತಾನ. ಅದು ವನದೇವಿ ಯಾರು? ವಿಶೇಷವಾಗಿ ತಾವು ಗಮನಿಸಿದಂತಹ ಪಕ್ಷದಲ್ಲಿ ವನಗಳ ಮಾತೃ ಯಾರು? ಈ ವನ ಗಿಡ ಮರಗಳೇನಿದ್ದಾವೆ, ಆ ವನ, ಆ ಒಂದು ಜೀವರಾಶಿಗಳ ಜನ್ಮದಾತೆ ವನದೇವಿ. ಆ ವನದೇವಿ ನೀಡಿರ್ತಕ್ಕಂಥ ಸಂತಾನ ಶಾಖವನ್ನು ತಾವು ಸ್ವೀಕರಿಸುತ್ತವೆ, ಅದನ್ನು ಸಕಾರಾತ್ಮಕ ಬೆಳವಣಿಗೆಗೆ ಉಪಯೋಗಿಸುತ್ತವೆ. ಬದಲಿಗೆ ಅವುಗಳಲ್ಲಿ ಉತ್ಪನ್ನವಾಗುವ ಶೈತಾಂಶವನ್ನು ಈ ಮನುಜಕುಲ ಜೀವಿಗೆ ವರ್ಗಾಯಿಸುತ್ತವೆ. ನೀವು ಕೇಳಿದಿರಿ, ಮರಗಳು ಉಸಿರಾ ಮರಗಳು ಆಕ್ಸಿಜನನ್ನು ಹೊರ ಹಾಕುತ್ತವೆ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಳ್ಳುತ್ತವೆ. ಇದರಲ್ಲಿ ಶಾಖದ ಸ್ಥಿತಿಯನ್ನು ನಾವು ಕಾಣ್ತೇವೆ. ಸೂರ್ಯದೇವನ ಬೆಳಕನ್ನು ತಾವು ಸ್ವೀಕರಿಸಿ ತಮ್ಮ ಬೆಳವಣಿಗೆಗೆ ಅದನ್ನು ಬಳಸಿ ತಾವು ಬಳಸ್ತಕ್ಕಂತಹ ಆಕ್ಸಿಜನ್ ಅಂದರೆ ಸಕಾರಾತ್ಮಕ ವಾಯು ಅದನ್ನು ಮನುಜ ಕುಲಕ್ಕೆ ನೀಡ್ತಾವೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಪ್ರಾಣಿ ಪಕ್ಷಿಗಳು ಹಾಗೆಯೇ ದುಂಬಿಗಳು ಏನಿದೆ, ಈ ದುಂಬಿಗಳಲ್ಲಿ ಬರ್ತಕ್ಕಂಥದ್ದು ಜೇನುನೊಣಗಳು, ಈ ದುಂಬಿಗಳಲ್ಲಿ ಬರ್ತಕ್ಕಂಥದ್ದು ಅನ್ಯ ಹುಳುಗಳು. ಇವುಗಳು ಮಕರಂದವನ್ನು ಕೊಡ್ತಕ್ಕಂಥ ಜೇನು ಹುಳುಗಳು ಒಂದು ವಿಭಾಗದಲ್ಲಾದರೆ, ಮತ್ತೊಂದು ವಿಭಾಗದಲ್ಲಿ ಅನ್ಯ ಜೀವಗಳ ಒಂದು ಬೆಳವಣಿಗೆಗೆ ಕಾರಣ ಆಗ್ತಕ್ಕಂತಹ ಈ ಪ್ರಾಕೃತಿಕ ಜೀವನ ಕ್ರಮಕ್ಕೆ ಸಾಕಾರ ಆಗ್ತಕ್ಕಂಥ ಹುಳುಗಳ ಸಂಕುಲ ಎಂಬತಕ್ಕಂಥದ್ದೇನಿದೆ, ಇವು ಕಾರ್ಯವೈಖರಿಯನ್ನು ಮಾಡ್ತಾ. ಹೀಗಿದ್ದಾಗ ಇವುಗಳು ಪೂರಕ ಪ್ರೇರಕ ಅಂತ ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದೆ. ಯಾಕೆ ಪೂರಕ ಮತ್ತು ಪ್ರೇರಕ? ಈ ಮನುಷ್ಯಕುಲ ಉಳಿಬೇಕು, ಭೂಮಿ ಮೇಲೆ ಇರಬೇಕು, ಈ ದೇಹದ ರಕ್ಷಣೆ ಆಗಬೇಕು, ಈ ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಾಯು ಬೇಕು, ತಾಪಮಾನಕ್ಕೆ ಸಂಬಂಧಪಟ್ಟಂಥ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಮಾಡಬೇಕಂದ್ರೆ ಅದು ಸ್ವಯಂ ಮನುಷ್ಯ ಏನು ಮಾಡ್ತಾ ಇಲ್ಲ.
ಇಡೀ ಕೋಟಿ ಕೋಟಿ ಜೀವರಾಶಿ ಇದ್ರೂ ಕೂಡ ಯಾವ ಮನುಷ್ಯನೂ ಕೂಡ ಪ್ರಾಕೃತಿಕವಾಗಿ ನಿರ್ಮಾಣವಾಗ್ತಕ್ಕಂಥ ಶಕ್ತಿಯ ಸಮತೋಲನವನ್ನು ಉಂಟು ಮಾಡ್ತಕ್ಕಂಥ ವಿಭಾಗದಲ್ಲಿ ಯಾವುದೇ ನಗಣ್ಯದ ಪಾತ್ರ ಇಲ್ಲ. ಬದಲಿಗೆ ಇದ್ದರೆ ವನದೇವಿಯ ಸಂತಾನ ಅದು ಗಿಡ ಮರಗಳು, ಪಶು ಪಕ್ಷಿ, ಜೀವಜಂತು. ಪಶು ಪಕ್ಷಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬೀಜವನ್ನು ತೆಗೆದುಕೊಂಡು ಹೋಗ್ತಾವೆ. ಯಾವ್ದಾದ್ರು ಹಣ್ಣಿನ ಬೀಜವನ್ನು, ಹೂವಿನ ಬೀಜವನ್ನು ತಗೊಂಡೋಗಿ ಮತ್ತೊಂದು ನೆಲ ಜಲಕ್ಕೆ ಕೊಡ್ತಾವೆ. ಆ ಜಲಕ್ಕೆ ಹಾಕ್ತಾವೆ, ಜಲ ಹರಿದೋಗಿ ಯಾವುದಾದ್ರೂ ನೆಲದಲ್ಲಿ ಹಾಕತ್ತೆ. ಪ್ರಾಕೃತಿಕವಾಗಿ ಯಾವ ರೀತಿಯಾದಂಥ ಸಸ್ಯ ಸಂಕುಲ ಸಾಕಾರವನ್ನು ನೀಡ್ತಾ ಇದೆ. ಹಾಗೆ ದುಂಬುಗಳಾಗಿರಬಹುದು, ಅವುಗಳ ಮಕರಂದ ಅಂದರೆ ಹೂಗಳ ಮಕರಂದವನ್ನು ಸ್ವೀಕರಿಸಿ ಜೇನನ್ನು ಕೊಡ್ತಕ್ಕಂಥದ್ದು ಎಷ್ಟು ಶ್ರಮವನ್ನು ಪಡ್ತಾವೆ. ಇಂಥದ್ದಿದ್ದಾಗ ಇವುಗಳ ಸಹಕಾರವನ್ನು ಮನುಜ ಕುಲಕ್ಕೆ ಯಾಕೆ ಬೇಕು ಅನ್ನೋದು ನಿಮಗೆ ಪೂರ್ವಪರ ಅವರಿದ್ದರೆ ಮನುಜ ಜೀವ ಎಂಬತಕ್ಕಂಥದ್ದು ನಿಮಗೆ ನಿಶ್ಚಯ ಆಯಿತು. ಕಶ್ಯಪ ಮಹರ್ಷಿಯ ಸಂತಾನ ಈ ವನ ವನದೇವಿ, ಕಶ್ಯಪ ಮಹರ್ಷಿಯ ಪತ್ನಿ, ಅವರ ಸಂತಾನ ಈ ಜೀವಕುಲವೆಲ್ಲವೂ ಕೂಡ. ಕಶ್ಯಪ ಮಹರ್ಷಿಗಳಲ್ಲಿ ಹಲವಾರು ಪತ್ನಿಯರು, ಅವರಲ್ಲಿ ಇವರು ಒಬ್ಬರು. ಹಾಗಾಗಿ ಕಶ್ಯಪ ಮಹಾರಾಜರಲ್ಲಿ ಹುಟ್ಟಿರ್ತಕ್ಕಂಥದ್ದು, ಕಶ್ಯಪ ಮಹಾರಾಜರ ಪತ್ನಿಯರಲ್ಲಿ ದಿತಿ, ಅದಿತಿ ಅವರ ಸಂತಾನವನ್ನು ಕೂಡ ನಾವು ಮನುಕುಲದಲ್ಲಿ ನಾವು ಕಾಣ್ತೇವೆ. ಮನುಷ್ಯರನ್ನ ಆ ಮನುಷ್ಯರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಜಗನ್ಮಾತೆಯನ್ನ. ಹಾಗೆಯೇ ಕಶ್ಯಪ ಮಹರ್ಷಿಗಳ ಪತ್ನಿಯರಲ್ಲಿ ಒಬ್ಬರಾದಂಥ ವನದೇವಿಯಲ್ಲಿ ಉತ್ಪನ್ನವಾಗಿರ್ತಕ್ಕಂಥ ಸಸ್ಯ ಸಂಕುಲ. ಹಾಗಾಗಿ ಇಲ್ಲಿ ಭ್ರಾತೃತ್ವ ಎಂಬತಕ್ಕಂಥದ್ದು ಕೂಡ ಇದೆ, ಆದರೆ ನಮ್ಮನ್ನು ನಾವೇ ಕಾಣ್ತಕ್ಕಂಥ ಸ್ಥಿತಿಯು ಇದೆ. ಹಾಗಾಗಿ ಇವುಗಳ ಸಹಕಾರ ಯಾಕೆ ಬೇಕು? ಮನುಷ್ಯನಿಗೆ ಮೊದ ಮೊದಲು ಬದುಕಲು ಬೇಕು. ಇಲ್ಲಿ ಉಳಿಬೇಕಂತಂದ್ರೆ ಅವರ ಸಹಕಾರ ಬೇಕೇ ಬೇಕು. ಅವರಿಲ್ಲದಿದ್ದಂಥ ಪಕ್ಷದಲ್ಲಿ ಮರಳುಗಾಡನ್ನು ನೋಡಿ, ಬೆಟ್ಟಗಾಡುಗಳನ್ನು ನೀವು ನೋಡಿ. ಬೆಟ್ಟಗಾಡುಗಳು ಅಂದರೆ ಯಾವುದು? ಒಣಭೂಮಿ ಆಗಿರ್ತಕ್ಕಂಥದ್ದು, ನಿರ್ಜನ ಪ್ರದೇಶದ ಒಣಭೂಮಿ, ಸೀಳು ಹೋಗಿರುತ್ತೆ ಭೂಮಿಯೆಲ್ಲ. ಅಲ್ಲಿ ನೋಡಿ, ಮನುಜಕುಲ ವಾಸವ ಮಾಡಲು ಯೋಗ್ಯವೇ? ಇಲ್ಲ, ಖಂಡಿತ ಇಲ್ಲ. ಇಂತಹ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳ ಮತ್ತು ವನಗಳ ಸಹಕಾರವನ್ನು ಪಡಿತಕ್ಕಂಥದ್ದು ಹೇಗೆ? ಯಾವಾಗ ಪ್ರಕೃತಿಗೆ ಸಂಬಂಧಪಟ್ಟಂತೆ ಪ್ರಾಕಾಮ್ಯ ಸಿದ್ಧಿಯನ್ನು ಪ್ರಾಪ್ತಿಗೊಳಿಸಿಕೊಳ್ಳಲಾಗತ್ತೆ. ವಿಶೇಷವಾಗಿ ಪ್ರಕೃತಿಯ ಸಮತೋಲನವನ್ನು ಕಾಯ್ದುಕೊಳ್ಳಲಿಕ್ಕೆ ಅದು ದೊಡ್ಡ ಮಟ್ಟದ ಕಾರ್ಯ. ಆದರೆ ಪ್ರಾಣಿ ಪಕ್ಷಿಗಳ ಸಹಕಾರವನ್ನು ಪಡೀಲಿಕ್ಕೆ ಅವುಗಳ ಆಶೀರ್ವಾದ ಮತ್ತು ಅವುಗಳ ಅನುಮತಿ ಎಂಬತಕ್ಕಂಥದ್ದನ್ನು ಪಡೆಯಬೇಕಾಗತ್ತೆ. ಏಕೆಂದರೆ ಸಕಲ ಜೀವರಾಶಿಗಳು ಸಮಾನ. ದೇಹ ಇದ್ದ ಮಾತ್ರಕ್ಕೆ ಮನುಷ್ಯ ಬುದ್ಧಿವಂತ ಜೀವಿ ಅಂತ ಕರೆಸ್ಕೊಂಡ್ರು ಕೂಡ ಈ ಬುದ್ಧಿವಂತ ಜೀವಿ ಬದುಕಲು ಕೂಡ ಅವರ ಆಶೀರ್ವಾದ ಬೇಕೇ ಬೇಕು. ಅವರ ಆಶೀರ್ವಾದ, ಅವರ ಕಾರ್ಯ ಇಲ್ಲದೆ ಯಾವ ಜೀವ ಸಂಕುಲ ಅಂದರೆ ಮನುಷ್ಯ ಕುಲ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಆಶೀರ್ವಾದ ಎಂಬತಕ್ಕಂಥದ್ದು ನಮಗೆ ಸದಾ ಇರುತ್ತೆ. ಅವರು ಯಾವುದೇ ಫಲಾಪೇಕ್ಷೆಯನ್ನು ಕೂಡ ಮಾಡೋದಿಲ್ಲ. ಆದರೆ ಅವರ ಉಳಿವಿಗೆ ಅಳಿವಿಗೆ ಅವಶ್ಯವಾಗಿ ಮನುಕುಲ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡಬೇಕು. ನಷ್ಟ ಮಾಡಬಾರ್ದು ನೀವು, ಬದಲಿಗೆ ನೀವು ಒಳಿತು ಮಾಡ್ದೋದ್ರು ಅವ್ರು ಮಾಡ್ಕೊಂಡಿರ್ತಾರೆ.
ಹೀಗಿದ್ದಾಗ ಅವರ ಸಹಕಾರವನ್ನು ಪಡಿತಕ್ಕಂಥದ್ದು ಹೇಗೆ? ಈಗ ಮನುಕುಲದಲ್ಲಿ ಸಂಬಂಧಪಟ್ಟಂತೆ ಖಂಡಿತ ಸಾಧ್ಯ ಇದೆ. ಪ್ರಕೃತಿಯನ್ನು ಉಪಾಸನೆಯನ್ನು ಮಾಡಿದರೆ, ವಿಶೇಷವಾಗಿ ವನದೇವಿಯನ್ನು ಉಪಾಸನೆಯನ್ನು ಮಾಡಿದರೆ, ಆ ವನದೇವಿಯ ಮಕ್ಕಳಾದಂತಹ ಗಿಡಮರಗಳು, ಪಶು ಪಕ್ಷಿಗಳು, ದುಂಬಿಗಳು ಇವರ ಅನುಗ್ರಹ ಲಭ್ಯವಾಗುತ್ತೆ. ಯಾವುದೇ ಮನುಷ್ಯ ಸಂಕಷ್ಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಕಾರ್ಯವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ, ಪ್ರಾರ್ಥನೆ ಮಾಡಿದಂತಹ ಸಂದರ್ಭದಲ್ಲಿ ಹಾವುಗಳ ರೂಪದಲ್ಲಿ, ಚೇಳುಗಳ ರೂಪದಲ್ಲಿ, ನೀರಿನಲ್ಲಿದ್ದರೆ ಮೊಸಳೆಗಳ ರೂಪದಲ್ಲಿ, ಅನ್ಯ ಜೀವಜಂತುಗಳ ರೂಪದಲ್ಲಿ, ಅಥವಾ ಭೂಮಿ ಮೇಲೆ ಇದ್ದರೆ ಜೇನು ಹುಳುಗಳ ರೂಪದಲ್ಲಿ, ಅಥವಾ ಬೇರೆ ಯಾವುದೋ ಜಾಗಗಳಲ್ಲಿದ್ದರೆ ಪ್ರಾಣಿಗಳ ರೂಪದಲ್ಲಿ, ಅಥವಾ ಇನ್ನು ಯಾವುದೋ ಒಂದು ಪ್ರದೇಶ ನಡಿಲಿಕ್ಕಾಗೋದಿಲ್ಲ, ಪ್ರಾಣಿಗಳು ಬರಲಿಕ್ಕಾಗೋದಿಲ್ಲ, ಸರೀಸೃಪಗಳು ಬರಲಿಕ್ಕಾಗೋದಿಲ್ಲ, ಅಂಥ ಸಂದರ್ಭದಲ್ಲಿ ದುಂಬಿಗಳ ಸಹಕಾರ ಮತ್ತು ಪಕ್ಷಿಗಳ ಸಹಕಾರವನ್ನು ಪಡೆಯಬಹುದು. ಹಾಗೆ ಮಂಗಗಳು ಅಂತ ನಾವು ಕರಿತೇವೆ, ಕೋತಿಗಳು ಅಂತ ನಾವು ಕರಿತೇವೆ, ಅವುಗಳ ಸಹಕಾರವನ್ನು ನಾವು ಪಡೆಯಬಹುದು. ಯಾವಾಗ? ವನದೇವಿಯ ಸ್ಮರಣೆ, ವನದೇವಿಯ ಆರಾಧನೆ, ಪ್ರಕೃತಿ ಮಾತೆ, ಜಗನ್ಮಾತೆ ಅವಳ ಕೃಪೆಯನ್ನು ಪಡೆದಂತಹ ಪಕ್ಷದಲ್ಲಿ ಯಾವುದು ದುಷ್ಟ ಹಾನಿಕಾರಕ ಪರಿಸ್ಥಿತಿ ಇದ್ದರೂ ಭೂಮಿಯ ಸ್ಥಿತಿಯನ್ನು ಒಂದು ಸಕಾರಾತ್ಮಕವಾಗಿಡಲು ಬೇಕಂದಂಥ ಸಂದರ್ಭದಲ್ಲಿ ಈ ಇರುವೆಗಳ ಸಹಕಾರವನ್ನು ಪಡೆಯಬಹುದು. ಬೇಕಂದಂಥ ಸಂದರ್ಭದಲ್ಲಿ ಜೇನುಹುಳುಗಳ ಸಹಕಾರವನ್ನು ಪಡೀಬೋದು, ಮಂಗಗಳ ಸಹಕಾರವನ್ನು ಪಡಿಬೋದು. ಜೇನುಹುಳುಗಳು ದಾಳಿಯನ್ನು ಮಾಡಿದರೆ ರಾಶಿ ರಾಶಿ ಗುಂಪಿನ ಸಮೂಹ ಮನುಷ್ಯ ವರ್ಗವನ್ನು ಕೂಡ ನಷ್ಟಗೊಳಿಸುತ್ತವೆ ಅಥವಾ ತಟಸ್ಥಗೊಳಿಸುತ್ತವೆ ಅಥವಾ ನಿರ್ಬಂಧಿಸುತ್ತವೆ. ಇರುವೆಗಳು ಕೂಡ ಉತ್ಪನ್ನವಾದರೂ ಅಷ್ಟೇ, ಯಾವುದೇ ನೆಲದಲ್ಲಿ ಇರಲಿಕ್ಕೆ ಆಗೋದಿಲ್ಲ. ರಾಶಿ ರಾಶಿ ನೆಲದಿಂದಾನೇ ಉತ್ಪನ್ನವಾಗ್ತಾ, ಅದು ವನದೇವಿಯ ಅನುಗ್ರಹ ಇದ್ದರೆ ಸಾಧ್ಯವಾಗತ್ತೆ. ಅದೇ ರೀತಿಯಾಗಿ ಚೇಳುಗಳ ಸಹಕಾರ, ಅದೇ ರೀತಿಯಾಗಿ ಮಂಗಗಳ ಸಹಕಾರ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸ್ಲಿಕ್ಕಾಗೋದಿಲ್ಲ, ಆ ಹಾನಿಕಾರಕ ಸ್ಥಿತಿ ಇತ್ತು ಅಂತ ಇಟ್ಕೊಳ್ಳಿ, ಪಕ್ಷಿಗಳ ಸಹಕಾರ. ಈ ರೀತಿಯಾಗಿ ಯಾವುದೇ ಸಂದರ್ಭದಲ್ಲಿ ಮನುಕುಲ ಕಲ್ಯಾಣಕ್ಕೆ ಅಥವಾ ಒಬ್ಬ ಮನುಷ್ಯನ ಕಲ್ಯಾಣಕ್ಕೆ ಬೇಕಾಗಿರ್ತಕ್ಕಂಥ ಅಥವಾ ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಕೃತಿ ಮಾತೆ, ಜಗನ್ಮಾತೆ ವನದೇವಿಯ ಅನುಗ್ರಹವನ್ನು ಪಡೆದರೆ ಅವಳ ಸಂತಾನವಾದಂತಹ ಹಲವು ಸಂತಾನಗಳಲ್ಲಿ ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಯಾವುದಾದರೂ ಸಂತಾನದಿಂದ ಅನುಗ್ರಹ ಲಭ್ಯ ಆಗುತ್ತೆ, ಆಶೀರ್ವಾದ ಲಭ್ಯ ಆಗುತ್ತೆ, ರಕ್ಷಣೆ ಲಭ್ಯ ಆಗುತ್ತೆ, ಸಹಕಾರ ಲಭ್ಯ ಆಗತ್ತೆ. ಈ ರೀತಿಯಾಗಿ ಪ್ರಾಣಿ ಪಕ್ಷಿಗಳ ಆ ಒಂದು ಸಂದರ್ಭ ನೀವು ಪ್ರಾರ್ಥಿಸುವ ಮೂಲಕ, ಸ್ಮರಣೆ ಮಾಡುವ ಮೂಲಕ ಸಿದ್ಧಿಶಕ್ತಿ ಪ್ರಾಪ್ತಿಯಾಗಿದ್ದರೆ, ದೇವಿಯ ಅನುಗ್ರಹ ಕೃಪೆಗೆ ನೀವು ಪಾತ್ರರಾಗಿದ್ದರೆ, ಸ್ಮರಣೆ ಮಾತ್ರದಲ್ಲೇ ನಮ್ಮ ಫೋನುಗಳು ಹತ್ತು ನಂಬರ್ಗಳನ್ನು ಡಯಲ್ ಮಾಡಿ ಭೂಮಿ ಮೇಲೆ ಇರ್ತಕ್ಕಂಥ ಯಾವುದೇ ಮನುಷ್ಯನ ನಂಬರಿಗೆ ಕಾಲ್ ಮಾಡಿದ್ರೆ, ನಂಬರ್ಗಳನ್ನು ಡಯಲ್ ಮಾಡುವಾಗ ಒಂದೊಂದೇ ನಂಬರ್ ಆದಾಗ ಒಂದು ಕೋಡು ತೊಂಬತ್ತೊಂದು ನಮ್ಮ ದೇಶದ್ದು, ಮತ್ತೊಂದು ದೇಶದ ಕೋಡ್ ಆದರೆ ಅಲ್ಲಿಗೆ ಹೋಯ್ತು. ಯಾವುದೋ ಇನ್ನೊಂದು ಕೋಡ್ ತೊಂಬತ್ತು ಬಳಸಿದ್ರಿ ಅಥವಾ ಇನ್ಯಾವುದೋ ಒಂದು ನಂಬರ್ ಬಳಸಿದ್ರಿ ಅಂತ ಇಟ್ಕೊಳ್ಳಿ, ಅದು ಇಂಥದ್ದೇ ದೇಶಕ್ಕೆ ಅಂತ ಹೋಯ್ತು. ಹಾಗೆ ಜಗನ್ಮಾತೆ ವನದೇವಿಯನ್ನು ಸ್ಮರಣೆಯನ್ನು ಮಾಡ್ತಾ ಈಗ ಜೇನು ಹುಳುಗಳಿಗೆ ಸಂಬಂಧಪಟ್ಟಂತೆ ಅನುಗ್ರಹ ಬೇಕು, ಆಶೀರ್ವಾದ ಬೇಕು, ರಕ್ಷಣೆ ಬೇಕು, ಅವ್ರುಗಳ ಸ್ಮರಣೆಯನ್ನು ಮಾಡಿದ್ರೆ ಈಗ ನಮ್ಮ ಬೇರೊಂದು ದೇಶದ ಕೋಡ್ಗಳನ್ನು ಡಯಲ್ ಮಾಡಿದ್ರೆ ಹಾಗೆ ಹೋಯ್ತು ಅವ್ರ ಹತ್ರ. ಒಂದೊಂದೇ ನಂಬರನ್ನು ಅದಕ್ಕೆ ಡಿಜಿಟ್ಸ್ ಅಂತ ಕರೀತಾರೆ. ಆ ಡಿಜಿಟ್ಸನ್ನು ನಾವು ಯಾವಾಗ ಫೋನಲ್ಲಿ ಡಯಲ್ ಮಾಡ್ತೇವೆ ಅಂಥ ಸಂದರ್ಭದಲ್ಲಿ ಆ ನಗರವನ್ನು ಪ್ರವೇಶಿಸುತ್ತೆ, ದೇಶವನ್ನು ಪ್ರವೇಶಿಸಿ ಆಯಿತು, ರಾಜ್ಯವನ್ನು ಪ್ರವೇಶಿಸಿ ಆಯಿತು, ಜಿಲ್ಲೆಯನ್ನು ಪ್ರವೇಶಿಸಿ ಆಯಿತು, ತಾಲೂಕುಗಳನ್ನು ಪ್ರವೇಶಿಸಿ ಆಯಿತು, ಹೋಬಳಿಯನ್ನು ಪ್ರವೇಶಿಸಿ ಆಯಿತು, ಗ್ರಾಮವನ್ನು ಪ್ರವೇಶಿಸಿ ಆಯಿತು, ಅಥವಾ ಮನುಷ್ಯ ಇರ್ತಕ್ಕಂಥ ಪಟ್ಟಣ ಪ್ರದೇಶ, ನಗರ ಪ್ರದೇಶಗಳನ್ನು ಪ್ರವೇಶಿಸಿ ಆಯಿತು. ನಂತರದಲ್ಲಿ ಆ ವ್ಯಕ್ತಿಗೆ ತಲುಪಿಡುತ್ತೆ. ಎಷ್ಟು ನಿಮಿಷ ಬೇಕಾಗತ್ತೆ? ನಿಮಿಷನೂ ಬೇಕಾಗಿಲ್ಲ. ಹಾಗೆಯೇ ಈ ಸಿದ್ಧಿ ಶಕ್ತಿಗಳು ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಫೋನಲ್ಲಿ ಈ ಒಂದು ಕೆಪಾಸಿಟಿ ಇದೆ, ಸಾಮರ್ಥ್ಯ ಇದೆ ಅಂದರೆ ಇದು ಪ್ರಕೃತಿ, ಪ್ರಕೃತಿಯ ಶಕ್ತಿ. ಕ್ಷಣ ಮಾತ್ರದಲ್ಲೇ ಸ್ಮರಿಸುವ ಕಾರಣದಿಂದಲೇ ಆ ರಾಶಿ ರಾಶಿ ಜೇನುಹುಳುಗಳು ಎಲ್ಲಿದ್ದರೂ ಕೂಡ ಆ ಗುಂಪಿನ ಸಂಕುಲ ಸಹಾಯವನ್ನು ಮಾಡ್ತಾರೆ. ಇರುವೆಗಳು ಯಾವ ನೆಲದಲ್ಲೇ ಇದ್ರೂ ಕೂಡ ಅವರ ವಾಸಸ್ಥಾನವನ್ನು ನೀವು ನೋಡಿಬಿಟ್ರೆ ನೀವು ಕೂತ್ಕೊಂಡು ಅಲ್ಲೇ ಪ್ರಜ್ಞೆಹೀನ ಆಗಿ ಹೋಗ್ಬಿಡ್ತೀರ. ಅಷ್ಟು ಕೋಟಿ ಕೋಟಿ ಮನುಷ್ಯನಿಗೆ ಮಿಗಿಲಾಗಿ ನೂರಕ್ಕೂ ಸಾವಿರಕ್ಕೂ ಮಿಗಿಲಾಗಿ ಅವರ ರಾಶಿ ಇದೆ. ಆ ಭೂಮಿಯಲ್ಲಿ ಏನಾದರೂ ಉತ್ಪನ್ನವಾದರೆ ಹಾರ್ತಕ್ಕಂಥ ಇರುವೆಗಳಿದ್ದಾವೆ, ನೆಲದ ಮೇಲೆ ಬರೆದು ಕಡಿತಕ್ಕಂಥ ಇರುವೆಗಳಿದ್ದಾವೆ, ವಿಷವನ್ನು ಉಂಟು ಮಾಡ್ತಕ್ಕಂಥ ಇರುವೆಗಳಿದ್ದಾವೆ, ಚೇಳುಗಳಿದ್ದಾವೆ, ಸರೀಸೃಪಗಳಿದ್ದಾವೆ, ಹಾವುಗಳಿದ್ದಾವೆ, ಹಾರುವ ಹಾವುಗಳಿದ್ದಾವೆ, ನಡೆಯುವ ಹಾವುಗಳಿದ್ದಾವೆ, ತೆವಳುವ ಹಾವುಗಳಿದ್ದಾವೆ. ಅಯ್ಯೋ ನಡೀತಾವ? ಆ ಖಂಡಿತ ಅಂತ ಶಕ್ತಿ ಇದ್ರೆ ನಡೀತಾವೆ. ಅದು ದೈವಕೃಪೆ ಬೇಕು. ವಿಶೇಷವಾಗಿ ಇಲ್ಲಿವರೆಗೂ ಹಾವಿಗೆ ಕಾಲಿರ್ತಕ್ಕಂಥದ್ದನ್ನು ನೀವೇನು ಕೇಳಿಲ್ಲ. ಆದಾಗ್ಯೂ ಕೂಡ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಬೇಕಾದಷ್ಟಿದೆ. ಕುದುರೆಗೆ ರೆಕ್ಕೆಗಳಿದ್ದಾವೆ, ಹಾವುಗಳಿಗೆ ರೆಕ್ಕೆಗಳಿದ್ದಾವೆ. ಹಾಗೆಯೇ ಅನ್ಯ ಅನ್ಯ ನಾವು ಕಾಮಧೇನುವನ್ನು ತಾಯಿಯನ್ನು ನೋಡಿದ್ರು ಕೂಡ ಅದಕ್ಕೂ ರೆಕ್ಕೆ ಇದೆ. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂಥ ಸಂದರ್ಭದಲ್ಲಿ ಆ ರೀತಿಯಾಗಿರುತ್ತೆ. ಭೂಮಂಡಲಕ್ಕೆ ಹಾವಿಗೆ ಶಾಪವಿರುವ ಕಾರಣ ಕಾಲುಗಳಿಲ್ಲ.
ಆದರೆ ಕಣ್ಣಿದೆ, ಕಿವಿ ಇದೆ. ಆ ಕಾರಣಕ್ಕೆ ಯಾವುದೇ ಪ್ರಾಣಿಯನ್ನು ಕುರಿತು, ಸರೀಸೃಪಗಳನ್ನು ಕುರಿತು, ಪಕ್ಷಿಗಳನ್ನು ಕುರಿತು, ದುಂಬಿಗಳನ್ನು ಕುರಿತು ನೀವು ವನದೇವಿಯೊಂದಿಗೆ ಸ್ಮರಣೆ ಮಾತ್ರದಲ್ಲಿ ಸಿದ್ಧಿ ಪ್ರಾಪ್ತಿಯಾದರೆ ಸಕಾರಾತ್ಮಕ ಕಾರ್ಯಗಳಿಗೆ ಅನುಗ್ರಹವನ್ನು ಪಡೆಯಲಿಕ್ಕೆ, ವ್ಯಕ್ತಿಯ ರಕ್ಷಣೆಗೆ, ಸಮೂಹದ ರಕ್ಷಣೆಗೆ, ಜೀವಕುಲದ ರಕ್ಷಣೆಗೆ ಅನುಗ್ರಹ ಪ್ರಾಪ್ತಿಗೆ ಸಾಧ್ಯ ಇದೆ. ಆ ರೀತಿಯಾಗಿ ಪ್ರಾಪ್ತಿಯನ್ನು ಪಡೆಯಬಹುದು. ದುಂಬಿಗಳಿಗೆ ನಿರ್ಬಂಧ ಇಲ್ಲ, ಯಾವುದೇ ಕಾನೂನು, ಧಾರ್ಮಿಕ ಕಾನೂನು ನಿರ್ಬಂಧ ಮಾಡೋದಿಲ್ಲ. ಧರ್ಮದ ಕಾರ್ಯಗಳನ್ನು ಮಾಡುವಾಗ ಎಲ್ಲಿಗೆ ಬೇಕಾದರೂ ಬಂದು ದಾಳಿ ಮಾಡ್ತವೆ, ಯಾರಿಗೆ ಬೇಕಾದರೂ ಬಂದು ದಾಳಿ ಮಾಡ್ತವೆ. ಹೀಗೆ ಪ್ರಕೃತಿಯ ಅನುಗ್ರಹ ಕೃಪೆಯನ್ನು ಪಡೆಯಬಹುದು. ಇವುಗಳ ಭಾಷೆಗಳ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ವನದೇವಿಯ ಸ್ಮರಣೆ, ವನದೇವಿಯ ಪೂಜೆ ಆರಾಧನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಆ ವನದೇವಿಯ ಸಂತಾನದ ಕೃಪೆ ನಮಗೆ ಪ್ರಾಪ್ತಿಯಾಗತ್ತೆ. ಹಾಗೆಯೇ ಹಾವುಗಳು ಬೇರೆ ತಾಯಿಯ ಮಕ್ಕಳು, ಪಕ್ಷಿಗಳು ಬೇರೆ ತಾಯಿಯ ಮಕ್ಕಳು. ಆದಾಗ್ಯೂ ಕೂಡ ಎಲ್ಲರೂ ಪ್ರಕೃತಿಯಲ್ಲಿ ಇರುವ ಕಾರಣದಿಂದ ಆಯಾಯ ದೈವಶಕ್ತಿಯನ್ನು ಅನುಗ್ರಹ ಕೃಪೆಗೆ ಪಾತ್ರರಾಗಬೇಕಾಗತ್ತೆ. ಪಾತ್ರರಾದಂತಹ ಪಕ್ಷದಲ್ಲಿ ಯಾವುದೇ ಸಮಯದಲ್ಲಿ ಜೀವಸಂಕುಲದ ಗಿಡ ಮರಗಳು ಕೂಡ ಜೀವಸಂಕುಲವೇ, ಬೆಳೀತಾರೆ. ಅವರನ್ನು ನೀವು ಕಡಿದ್ರೂ ಅದರಲ್ಲಿ ಹಾಲು ಬರುತ್ತೆ. ಅಂದರೆ ನಮ್ಮ ದೇಹದಲ್ಲಿ ರಕ್ತ ಬರುವಂಥ ಅವರ ದೇಹದಲ್ಲಿ ಹಾಲು ಬರುತ್ತೆ. ಹಾಗಾಗಿ ಜೀವಸಂಕುಲ, ಲಿವಿಂಗ್ ಥಿಂಗ್ಸ್ ಅಂತ ನಾವು ಕರಿತೇವೆ. ಹಾಗಾಗಿ ಜಗತ್ತಲ್ಲಿ ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಏನೂ ಇಲ್ಲ. ಕಡಿಮೆ ಪ್ರಮಾಣದಲ್ಲಾದರೆ ದೊಡ್ಡ ಬಂಡೆಗಳು ಕಡಿಮೆ ಪ್ರಮಾಣದಲ್ಲಿ ಉಸಿರಾಡ್ತವೆ, ಅವು ಬೆಳೀತಾವೆ. ಬೇಕಾದ್ರೆ ನೀವು ಲೆಕ್ಕ ಹಾಕ್ಕೊಂಡು ಬನ್ನಿ, ನೀವು ಅಳತೆ ಮಾಡ್ಕೊಂಡು ಬನ್ನಿ, ಒಂದು ಐದು ವರ್ಷ ಬಿಟ್ಟು ನೋಡಿ ಅವ್ರು ಬೆಳೀಲಿಲ್ಲ ಅಂದರೆ ಕೇಳಿ, ಅವ್ರು ಬೆಳೆದಿರೋದಿಲ್ಲ ಅಂದರೆ ಕೇಳಿ, ಒಂದು ಐದು ನಿಮಿಷ ಬಿಟ್ಟು ಐದು ವರ್ಷ ಬಿಟ್ಟು ಮತ್ತೆ ಅಳತೆ ಮಾಡ್ಕೊಂಡು ಬನ್ನಿ, ಅಲ್ಪ ಸ್ವಲ್ಪನಾದರೂ ಬೆಳೆದಿರ್ತಾರೆ. ಅದಕ್ಕೆ ಕಲ್ಲಿನಲ್ಲಿ ಮೂರ್ತಿಯನ್ನು ನಿರ್ಮಾಣ ಮಾಡಲಾಗತ್ತೆ. ಏಕೆಂದರೆ ಕಲ್ಲುಗಳು ದೀರ್ಘಕಾಲ ಬಾಳ್ತವೆ, ನಿಧಾನಕ್ಕೆ ಉಸಿರಾಡ್ತವೆ. ಆಮೆ ಆಮೆ ಹೇಗೆ ನಿಧಾನಕ್ಕೆ ಉಸಿರಾಡಿ ಐನೂರು ವರ್ಷ ಬದುಕುತ್ತೆ, ಹಾಗೆ ಕಲ್ಲುಗಳು ನಿಧಾನವಾಗಿ ಉಸಿರಾಡಿ ನಿಧಾನವಾಗಿ ಬೆಳೀತಾರೆ. ಅದಕ್ಕೆ ಆ ಕಲ್ಲುಗಳಲ್ಲಿ ಭಗವಂತನ ಪ್ರತಿಮೆಯನ್ನು ಮಾಡಲಾಗತ್ತೆ, ದೀರ್ಘಕಾಲವಾಗಿ ಇರುತ್ತೆ ಅನ್ನೋ ಕಾರಣಕ್ಕೆ. ವನದೇವಿಯ ಅನುಗ್ರಹ ಕೃಪೆಗೆ ನಾವು ಪಾತ್ರರಾದರೆ ಈ ಜೀವಸಂಕುಲದ ಸಹಾಯವನ್ನು ಯಾವಾಗ ಬೇಕಾದರೂ ಸ್ಮರಣೆ ಮಾತ್ರದಲ್ಲೇ ಪಡೆಯಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ತಂತ್ರ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳು ಮಾಕೆಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ ಅಂಗಡಿ ಮೇಲೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತಗೊಳ್ಳೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮದ ಸಮಸ್ಯೆಗಳ ಯಾರ ದೇಹದಲ್ಲಿ ಇರ್ತಾವಂಥ ಸಮಸ್ಯೆಗಳ ನಿವಾರಣೆಗೆ, ಹಾಗೆಯೇ ಜೊತೆಗೆ ಆತ್ಮದ ಹಾವಳಿ ಇದ್ರಂಥ ಸಮಸ್ಯೆ ನಿವಾರಣೆಗೆ ಈ ಒಂದು ಔಷಧಿಯನ್ನು ಬಳಸ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದ ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ, ಅಭಿಪ್ರಾಯಗಳನ್ನು ಬರೆಯಿರಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ಗಳು ತಕ್ಷಣ ನಿಮಗೆ ಸಿಗುತ್ತೆ. ಈ ರೀತಿಯಾದಂಥ ಹೆಚ್ಚಿನ ವಿಡಿಯೋಗಳನ್ನು ಕೂಡ ವೀಕ್ಷಿಸಬಹುದು.
ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.